ಮಾಸ್ತರ.
ಏನತ್ತಮ್ಮ?
ಡಪ್ಪು ಬಾರಿಸಿದ್ರೆ ಹೆಂಗ ಆಗ್ಬೇಕು ಗೊತ್ತೈತೇನ ಡಗದ?
ಹಂಗಾಗ್ಬೇಕ.
ಮದ್ದಿನ ಬಿಸಿಲಾಗ ಮಸಬಿನಾಳ ಹುಡುಗಿನ ಕೋಳಿ ಡಬ್ಬ ಹಾಕಿದಂಗ ಆಗ್ಬೇಕು ಕೆಲಸ.
ಹಾ. ಕೋಳಿ ಡಬ್ಬ ಹಾಕಿದಂಗ ಆಗ್ಬೇಕ.
ಒಂದ ಬಡತಿಗೆ ಅವ್ವ ಮಕ್ಕಳು ಎಲ್ಲಾರು ಕೂಡಿ ತಳ ಬಿಟ್ಟಾರ.
ಇನ್ನ ಬಿಡ್ತಾರ.
ಯಾಕಂದ್ರ ಭಾಳ ಅವಸರಕ್ಕೆ ಬೀಳ್ತಾಳ ವಿದ್ಯಾ.
ಹಾ.
ನೋಡಿದಲ್ಲ ಹೆಂಗ ಮಾಡಕೈತಾಳ.
ಹೊರಿನ ಕಟ್ಕೊಂಬಂದಳತ್ತಮ್ಮ.
ಒಂದೀಟ ಈ ಕಣದಾಗ ಲಕ್ಷ್ಮಣ ಒಂದಿಟ ಅಂಜಿದಂಗ ಕಾಣ್ತಾಳ ಇವತ್ತು.
ಯಾಕ?
ಏ ಕೇಳುದಂದ್ರ ಏನ ಅತಿ ಓರ್ ಮಾಡ್ಯಾಳ ಮಾಸ್ತರ್.
ಹೌದು.
ಈಗ ಬ್ಯಾಡಗಪ್ಪ ತಳಿ ಯಾಕೆ ಹೇಳ್ತಾಳ? ಅವ್ರ ಅಪ್ಪ ಏನು ಹೇಳ್ತಾರ ನೋಡಿದನ?
ಏನ್ ಹೇಳಿದಪ್ಪ?
ಏ ಬ್ಯಾಡ ಅಂದ್ರೆ ಮತ್ತೆ ಅದ್ನ್ಯಾಕ ತೆಗ್ದದಿ ಅಂತ ಕೇಳ್ತಾರ ಅವ್ರು. ಇರ್ಲಿ, ಯಾಕಂದ್ರ ನೋಡು, ಒಂದಿಟ ಅವಸರಕ್ಕೆ ಬಿದ್ದಾಳ, ಅಂಜದಂಗ ಕಾಣ್ತಾಳ ಈ ಕಣದ ಲಕ್ಷ್ಮಣಗ.
ಹೌದು. ಗಡಬಡಿಸ್ಬೇಡ ತಂಗಿ.
ಒಟ್ಟ ಗಡಬಡ್ಸಕ್ ಹೋಗಬೇಡ ವಿದ್ಯಾಶ್ರೀ. ಯಾಕಂದ್ರ ನೋಡು, ಇನ್ನ ಹೊತ್ತು ಭಾಳ ದೂರ ತೀಟ್ಯಾಗ ಗಡಬಡ್ಸಕೈತಿ ಇಟ್ಲು ಊಟ.
ಹಾ. ಈಗ ಮೆಟ್ಟಿಗೆ ಹಸ್ತನತ್ ಬಂದಾಳತ್ತಮ್ಮ.
ಏ ಮೆಟ್ಟಿಗೆ ಹಸ್ತಾಳತ್ತ ತಮ್ಮ ಮಾಸ್ತರ.
ಹಾ.
ಬರೇ ಬಾಯಿ ಮಾತಿಗೆ ಹೇಳ್ರಿ ನಡೆಯಂಗಿಲ್ಲ.
ಹೌದು.
ಏನು ಹೇಳ್ತಾಳು?
ಏನ್ ಹೇಳ್ತಾಳು?
ಈಕಿ ಇದ್ರಾಗ ಶಾನ್ಯಾಕ ಅಂತಾಳೆ. ಎದ್ರಾಗ?
ಎದ್ರಾಗಪ್ಪ?
ನನ್ಯಾಕ ನೋಡಾಕ ಬಂದಿ?
ಹಾ.
ನನ್ನ ಮನೆಗೆ ಯಾಕೆ ನೀ ಬಂದಿ?
ಹೌದು.
ನಾನು ನೋಡಾಕ ನೀ ಬರಬಾರ್ದಾಗಿತ್ತಲ್ಲ, ಇದ್ರಾಗ ಶಾನ್ಯಾಕ ಅಂತಾಳೆ ಈಕಿ.
ಹೌದು.
ಇನ್ನು ಹೊತ್ತಿರೋ ತನ ಇದನ್ನ ಮಾಡುವಂಕ ಅಂತಾಳೆ ಈಕಿ ಮಸಬಿನಾಳ ವಿದ್ಯಾ.
ಇದ ಚಾಲು ಆತ.
ಯಾಕಂದ್ರ ನಾವು ಒಂದ ಮಾತ ಏನು ಹೇಳಿನಿ ಮಾಸ್ತರ?
ಏನ್ ಹೇಳಿದಪ್ಪ?
ಅವ್ವ ನೀನು ಮ್ಯಾಲಿಂದ ಹಿಡ್ಕೊಂಡು ತಗೊಂಬರ್ತಿ ಅಂದ್ರೆ ಹೆಂಗ?
ಹಂಗ?
ಏನು ಮೂಲಸ್ತಂಭ ಹಿಡ್ಕೊಂಡು ಬೆಳೆಸ್ಕೋತ ಬರ್ತೀಯೋ, ಏನು ತೆಳಗಿಂದ್ರ ಮ್ಯಾಲ ಹೋಗ್ತೀವೋ ಅಂತ ಕೇಳಿನ್ಯ.
ಹೌದು. ಹೌದು. ಈಗೇನ್ ಮಾಡ್ಯಾಳ?
ಈಕೇನು ಹೇಳ್ತಾಳ ಮಾಸ್ತರ್? ಇವ್ರು ಯಾರು ಹೇಳ್ತಾರ ಮಾಸ್ತರ್?
ಏನ್ ಹೇಳ್ತಾರ ತಮ್ಮ?
ಇವ್ರ ತಿಳ್ಕೋವಲ್ಲೇ ಬ್ಯಾರೆ ತಿಳ್ಕೊಂಡಾರ ಇವ್ರು.
ಹಂಗ?
ತೆಳಗಿಂದ ಮ್ಯಾಲ, ಮ್ಯಾಲಿಂದ ತೆಳಗ ಅಂದ್ಬಿಟ್ನ.
ಹಾ.
ಇವ್ರು ದೂರ ಹೋಗ್ಯಾರ.
ಹೌದು.
ಅದಕ್ಕೆ ಏನು ಕೇಳ್ತಾರೋ?
ಏನ್ ಕೇಳ್ತಾರ?
ನಾವು ಒಂದ ಮಾತ ಹೇಳಿನಿ. ಏನು ಹೇಳಿನಿ ಅವ್ರಿಗೆ?
ಏನ್ ಹೇಳಿದಪ್ಪ?
ಒಟ್ಟ ನನಗ ನಿನಗ ಏನು ಕೇಳಿರಬಾರ್ದ ಹೇಳಿನ್ಯ.
ಹೌದು.
ನಮ್ಮ ಗಂಡ ದೇವ್ರ ತೆಕ್ಕ ಬಂದು ಇಂಥ ವರ ಕೊಡತ್ತೇಳಿ ಬೇಡಿರಬಾರ್ದು.
ಬೇಡಿರ್ಬಾರ್ದ.
ನಮ್ಮ ಅಪ್ಪನ ಬಿಟ್ಟು ನೀ ಏನ್ರ ಯಾವಾರ ಮಾಡಕ್ಕಿದ್ರೆ ಹೇಳತ್ ಹೇಳಿನ್ಯ.
ಹೌದು.
ಅದಕ್ಕೆ ಅವ್ರೊಂದು ಮಾತು ಏನು ಹೇಳ್ತಾರ ಗೊತ್ತೈತೇನ?
ಏನ್ ಹೇಳ್ತಾರಪ್ಪ?
ಸೀರೆಗೆ ದೋತ್ರಕ್ಕ ಟಚ್ ಆಗಬಾರ್ದು ಅಂತ ಹೇಳಿನತ್ನ.
ಹಾ.
ಏ ಹುಚ್ಚ ಹುಚ್ಚಿಡ್ದೈತಿ ಮಸಬಿನಾಳ ವಿದ್ಯಾಗ.
ಟಚ್ ಆಗಲದ ಹೆಂಗ ನಡೀತೈತಮ್ಮ?
ಅವ್ರು ನಮ್ಮನ್ನ ಮದುವೆ ಮಾಡ್ಯಾರ. ಇಲ್ಲಿ ತಂದ ಟೇಜ್ ಮೇಲೆ ಮದುವೆ ಮಾಡ್ಬೇಕಾದ್ರೆ ಕಣದಾಳಿದಂದ್ರ ಒಂದು ಗಂಡ ತಂದಾರು, ಮಸೀಬನಾಳಿದಂದ್ರ ಒಂದು ಹೆಣ್ಣು ತಂದಾರ.
ಹೌದು ಹೌದ. ಲಗ್ನ ಮಾಡ್ಯಾರ.
ಅವ್ರೇನ್ ಇಲ್ಲಿ ನೋಡಾಕ ನಿಲ್ಸ್ಯಾರ ತಿಳಿದೇನು?
ಇಲ್ಲ.
ಮದುವೆ ಮಾಡ್ಯಾರ, ಎರಡು ಮದುವೆ ಮಾಡ್ಯಾರು.
ಹಾ
ಮದುವೆ ಮಾಡಿ ಇವ್ರು ಸಂಸಾರ ಹೆಂಗೆ ಮಾಡ್ತಾರ ನೋಡಾಕ ಬಿಟ್ಟಾರ ಹುಚ್ಚಿ ನಮ್ಮನೆ ಇಲ್ಲಿ.
ಹೌದು.
ಮತ್ತೆ ಈಕೆ ಬಂದಾಳು ಸೀರಿಗೆ ದೋತ್ರಕ್ಕೆ ಟಚ್ ಆಗಬಾರ್ದು ಅಂತ ಹೇಳ್ತೀನಿ ಅಂತ ಹೇಳಿ ನಾ ಹೇಳ್ತಾಳೆ ಈಕೆ.
ಏನ್ ಮಾಡ್ತಾಳ? ಅವ್ಯಾಕೆ ಬಿಡ್ತಾನ ತಮ್ಮ? 1000 ಮಂದಿದಾಗ ಕೂತ್ರು ಎಳ್ಕೊಂಡು ಬರ್ತಾನ.
ಹಂಗೇನು ಆಗಂಗಿಲ್ಲ ನೋಡು, ನನ್ನ ನೋಡಾಕ ನೀ ಬಂದಿ ಅಂತ ಕೇಳ್ತಾಳಾಕೆ.
ಹೌದು.
ಮೊದಲಿಕ್ಕಿದ ಒಂದು ಕುಲ ಮಾಡ್ನು ಇದ್ರಾಗ ಭಾಳ ಶಾನ್ಯಾಕ ಕಾಣ್ತಾಳೆ, ಹೆಚ್ಚಾಗಿ ಆಳತ್ತ ಇದ್ರಾಗ.
ಯಾದ್ರಾಗ?
ನಾನು ನೋಡಾಕ ಹೋಗೇನಿ ಆಕೆ ಮನೆಗೆ, ಇದ್ರಾಗ ಒಂದಿಟ ಶಾನ್ಯಾಕ ಕಾಣ್ತಾಳೆ ಈಕಿದ ಇದ್ರಾಗ ಹೋಗಿನು ಮೊದಲಿಕಿನ.
ಹಾ ಹಾ
ಯಾಕಂದ್ರ ನಿನ್ನ ಮನೆಗೆ ನಾ ಬರ್ಬೇಕಾದ್ರ ನಾ ಏನು ಹಂಗ ಬಂದನತ್ತ ತಿಳ್ಕೊಂಡ ನಿನಗೂ ವಿದ್ಯಾ.
ಹೌದು. ಈಗ ಹೆಂಗ ತಿಳಿದಾಳ ತಮ್ಮ?
ಈಕೆ ಮನೆಗೆ ಬರ್ಬೇಕಾದ್ರೆ ನಾ ಹಂಗ ಹೋಗಿಲ್ಲ ಮಾಸ್ತರ.
ಹೆಂಗಪ್ಪ?
ಮೊದಲು ಈಕೆ ಮದುವೆ ಆಗೋಕ್ಕಿತ್ರ ಮೊದಲ ಈಕೆ ಮನ್ಯಾಗ ಈಕೆ 18 ವಯಸ್ಸು ತುಂಬಿದ ಮೇಲತ್ತ ಈಕೆನ ಗಪ್ಪು ಕೊಂಡ್ತಾಳ ನೀವು ವಿದ್ಯಾಸಿರಿ.
ಹಾ ಏನ್ ಮಾಡಕ್ ಹತ್ತಾಳ? ಏನ್ ಮಾಡ್ತಾಳ ತಮ್ಮ?
ಕಿಟಕ್ಯಾಗ ನಿಂತ ಕಣ್ಣು ಹೊಡ್ಯಾಕತ್ತಾಳ ಈಕೆ.
ಇಲ್ಲಿ
ಏನ್ ಮಾಡಾಕತ್ತಾಳ?
18 ವಯಸ್ಸು ಆದ ಪೆಟ್ಟಿಗೆ
ಮತ್ತು ನೀವೆಲ್ಲರೂ ತಪ್ಪು ತಿಳಿದ್ರೆ ತಾಯಂದ್ರ ಗೌಡ್ರ, ಯಾಕಂದ್ರೆ ಇವತ್ತು ನನಗೆ ವಿದ್ಯಾಗೈತೆ ನನಗೈತೆ ಕುಸ್ತಿ.
ಮಸಿಮನಾಳ ಹುಡುಗಿ ನಮಗೈತೆ.
ನಾ ಏನಂದ್ರು ಒಟ್ಟ ನೀವು ಬೇಸರ ತಿಳ್ಕೊವಾರ, ನೀವು ಹೆಂಗೆ ಗಪ್ ಕೂತಾರೆ ಹೆಂಗೆ ಕೊಂಡೋದು ಇವತ್ತು.
ಹಾ
ಯಾಕಂದ್ರೆ ದೊಡ್ಡ ಆದ್ಮೇಲೆ ತೀ ಕೆಲಸ ಮಾಡಾಕತ್ತ ಅಂತಲೇ ಅವ್ರೇನು ಹಿಂದೆ ಬಂದಾರಲ್ಲ ಸೂರ್ಯನವ್ರ ಒಬ್ರು ತಾಯಿನವ್ರ,
ಹಾ ಹಾ ಅವ್ರೇನ್ ಮಾಡಾಕತ್ರ? ಗಿಲ್ಗುಚ್ಚಿ ಮಾಡಾಕತ್ರನ?
ಅವ್ರಿಗೆ ಚಿಂತೆ ಬತ್ತ ಮಾಸ್ತರ್.
ಹಾ ಹಾ
ಏನಂತ ಚಿಂತೆ ಬತ್ತಂದ್ರ, ನನ್ನ ಮಗಳ ದೊಡ್ಡಕ್ಕಾಗ್ಯಾಳು 18 ವಯಸ್ಸು ತುಂಬ್ಯಾವ, ಇನ್ನಿಕ್ಕಿನ ಹಿಂಗ ಬಿಟ್ರೆ ಈಕೆ ಯಾಕೂ ಓಡಿ ಹೋಗುವಂಕ ಕಾಂತಾಳು, ಹಿಂಗ ಮಾಡೋದು ಬೇಡಗಪ್ಪ ಅಂದ್ರ ಅವ್ರು.
ಏನಂತ? ಹೌದ. ಏನ್ ಮಾಡ್ರು?
ಏನಂತ ವಿಚಾರ ಮಾಡ್ತಾರೋ, ಈಕಿನ ಒಟ್ಟು ಮದುವೆ ಮಾಡಿ ಕಳಿಸಿ ಬಿಡೋಣ ಅಂತ ವಿಚಾರ ಮಾಡ್ತಾರ.
ಏನ್ ಮಾಡ್ರಿ ತಮ್ಮ? ಹಾ
ಮತ್ತೆ ಈಕೆ ದೊಡ್ಡಕ್ಕಿದ್ದಳು ಹೆಚ್ಚಿನಕ್ಕಿದ್ದಳ ನಿಮ್ಮ ತಾಯಿ ತಂದೆ ಹುಟ್ಟಿದ ಮೇಲೆ ತಂಗ ಇಟ್ಕೊಂಡು ಕೊಂಡಬೇಕಾಗಿತ್ತು ನಿನ್ನ, ನನ್ನ ಮನೆಗೆ ಯಾಕೆ ತಂದು ಹೊಟ್ಟಬೇಕಾಗಿತ್ತು ನಿನ್ನ, ಹೆಚ್ಚಿನಕ್ಕಿದ್ದಳ ಈಕೆ.
ಇಟ್ಕೊಂಡ್ ಕುಂಡ್ರಬೇಕಾಗಿತ್ತು ಮನ್ಯಾಗ. ಹಾ ಹೆಚ್ಚಾಗಿ ಅಲ್ಲೇ ಕುಂಡಿರ್ಬೇಕು.
ಮತ್ತೆ ಈಕೆ ಬಂದಾಳ ಬೆಳಸಾಕ ಎಲ್ಲಿ ಹೋಗ್ಯಾಳ ಆಕೆ ಕೈ ಮಾಡಿ ಹೇಳ್ಬೇಕಾದ್ರ ಆಕೆಗೆ.
ಹಾ
ಈಕೆರ ದೊಡ್ಡಕ್ಕಿದ್ರೆ ಈಕು ನನ್ನ ಮನೆಗೆ ಬರಬಾರ್ದಾಗಿತ್ತಲ್ಲ ಕಣದಾಳಕ್ಕ, ಈಕಿಗೂ ಬೇಕಾಗೇ ಬಂದಾಳ, ಅದನ್ನೆಲ್ಲ ಬಿಟ್ಟಳು, ನಾ ದೊಡ್ಡಕ್ಕಿದನ್ನ ಹೇಳ್ತಾಳ.
ಹೌದ. ಹಾ
ಹಂಗೇನಾಗಂಗಿಲ್ಲ, ನನ್ನ ಮನೆಗೆ ನೀ ಬರ್ಬೇಕಾದ್ರ ನಿನ್ನ ತಾಯಿ ತಂದೆ ನಿನ್ನ ಮದುವೆ ಮಾಡ್ಬೇಕಂತ ವಿಚಾರ ಮಾಡ್ತಿದ್ರು.
ಏನಾಗೈತಿ?
ಅವಾಗ ಏನಾತು, ಇಲ್ಲಿ ದೊಡ್ಡ ಸಂತೆ ಯಾವ್ದಾಕೈತಿ ಮಾಸ್ತರ್?
ಏನಾತು? ಅಕ್ಕಲಕೋಟೆ.
ಅಕ್ಕಲಕೋಟೆ ದೊಡ್ಡ ಜಾತ್ರೆ ಆಕೈತಿ, ಶಾಂತಿ ಆಕೈತೇನ್ರಿ ಇಲ್ಲಿ?
ಹೌದು.
ಯಾಕಂದ್ರ ಆ ಸಂತಿಗೆ ಏನಾಗಿತ್ತು, ಈಕೆ ತಾಯಿ ತಂದೆ ಹೋಗಿ ನೋಡು ಒಂದಿಟ ಸೈಡ್ ಆಗಿಲ್ಲಿ
ಏನ್ ಮಾಡ್ರು?
ನೋಡು ಹೆಂಗ ಮಾಡ್ಯಾಳ. ಯಾಕಂದ್ರ ಇವ್ರ ತಾಯಿ ತಂದೆ ಚಿಂತೆ ಬೀಳ್ತು.
ಹಾ.
ಅವಾಗ ಈಕಿನ ಮದುವೆ ಮಾಡಿ ಕಳಿಸ್ಬೇಕಂತ ವಿಚಾರ ಮಾಡ್ತಿದ್ರು.
ಅವಾಗ ಏನ್ ಮಾಡ್ರು?
ಅಕ್ಕಲಕೋಟ ಸಂತಿಗೆ ಹೋದ್ರ ಮಾಸ್ತರ್.
ಹಾ.
ಅಕ್ಕಲಕೋಟ ಸಂತಿಗೆ ಹೋದ್ರು. ಅವಾಗ ಏನ್ ಮಾಡ್ತಾರು, ಅಲ್ಲಿ ದೊಡ್ಡ ಸಂತೆ ಕದ ತಿಳ್ಕೊಂಡ ಕಣದಾಳ ಊರವರು ಅಲ್ಲಿ ಸಂತಿಗೆ ಬಂದಿದ್ರು ಮಾಸ್ತರ್.
ಹೌದು, ಹಳ ಊರಿಗೆ ಏನ್ ಮಾಡ್ರು? ಮಶಿಬನಾಳು ಅವ್ರು ಬಂದಿರ.
ಮಶೀಬನಾಳದ ಊರವರು ಅಲ್ಲಿ ಅಕ್ಕಲಕೋಟಕ್ಕೆ ಬಂದಿರು.
ಹೌದು.
ಮಶೀಬನಾಳಕ್ಕೆ ಯಾಕೆ ಹೋಕೆ ಮತ್ತ ಇದ ಹಂದ್ರಾಳ ಈಕೆ ತವ್ರ ಮನಿ ಅಂತ ತಿಳ್ಕೊ.
ಇಲ್ಲೇ ಹಿಡ್ಕೊಂಡ್ ಬಿಡು ಮತ್ತ.
ನೋಡ್ಲಾ ಹೆಂಗ್ ಕೂತಾಳ, ಕುಬ್ಸ ಮಾಡ್ಕೊಳಕ್ ಕೂತಂಗ ಆಗೈತಿ.
ಕುಬಸ ಮಾಡಿಸೇ ಬಿಡು ನುಗ್ಗಿನ.
ಯಾಕೋ ಹೊಟ್ಟೆ ನೋಡಿ ಕಾಣ ಐತಿ, ನಾಲ್ಕರಾಗೈತಿ ಆಮಲ್ ಬಹುಶಃ.
ಏನಾಗೈತಿ ಆಗೈತಿ.
ಇರ್ಲಿ.
ಹಾ.
ಯಾಕಂದ್ರ ಅವಾಗ ಅಲ್ಲಿ ಸಂತಿಗೆ ಹೋದಾಗ
ಬಾಳ ಮಾತಾಡ್ಬೇಡ ತಮ್ಮ ಹುಡುಗಿ.
ಯಾಕ ಚುಸ್ತೈತೇನ?
ಏ ಶೆಟ್ಟಿಗೆ ಬರ್ತಾಳ ಮಾತ.
ಸಿಟ್ಟಿಗೆ ಬರ್ತಾಳ. ಇರ್ಲ, ಹಿಟ್ಟು ತಂದು ಮುಖ ಒಳ ಕೆಟ್ಟ ಮುಕ್ತಾಳು.
ಹಾ.
ಹಂಗೇನಿಲ್ಲ. ಯಾಕಂದ್ರ ಮಾತಾಡುವಾಗ ಹೆಂಗ ಮಾತಾಡ್ತಾಳ ನೋಡಿದಲೋ ನೀ.
ಹೌದ.
ತಿಳ್ಕೊಬೇಕು ಮೊದಲು. ಯಾಕಂದ್ರ ಅನಬಾರ್ದು ಅಂದ್ ಅನ್ಸ್ಕೋಬಾರ್ದು ಈಗ ಜಗದಾಗ.
ಹೌದ.
ಶಾಣೆ ಆಗ್ಬೇಕು ಇದನ್ನ ಅಂದ್ರ ಇದನ್ನ ಅಂತಾರ ಅನ್ನೋದು ಗೊತ್ತು ಮಾಡ್ಕೋಬೇಕು.
ಗೊತ್ತು ಮಾಡಿ ಅನ್ಬೇಕ.
ಅವಾಗ ಸಂತಿಗೆ ಹೋದವ್ರ ನಮ್ಮೂರವ್ರು ಒಂದು ನಾಲ್ಕು ಮಂದಿ ಅಲ್ಲಿ ಸಂತಿಗೆ ಬಂದ್ರ ಮಾಸ್ತರ್.
ಹೌದ.
ಮತ್ತ ಅಲ್ಲಿ ಎಲ್ಲ ಸಂತಿ ಮಾಡ್ಕೊಂಡು ಬಂದ್ರು.
ಹೌದ.
ಬಂದ ಮೇಲೆ ಬಸ್ ಸ್ಟ್ಯಾಂಡ್ ಕೂಡುದು ಎಲ್ಲಾರ್ದು ಸಹಜವಾದ ಮಾತೈತಿ.
ಹೌದು, ಬಸ್ ಸ್ಟ್ಯಾಂಡ್ ಕೂಡ್ರ.
ಸಂತಿ ಮಾಡ್ಕೊಂಡು ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕಲ್ಲ, ಬಸ್ ಐತಿ ಹೋಗ್ಬೇಕಾದ್ರ.
ಹಾ.
ಅಂತ ಇವ್ರ ತಾಯಿ ತಂದೆನು ಅಲ್ಲೇ ಬಸ್ ಸ್ಟ್ಯಾಂಡ್ಗೆ ಬಂದ್ರು.
ಹೌದು.
ನಮ್ಮೂರವರು ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋದ್ರ, ಅಕ್ಕಲಕೋಟೆ ಬಸ್ ಸ್ಟ್ಯಾಂಡ್ಗೆ.
ಹೌದು.
ಹೋದಾಗ ಏನು ಕೇಳ್ತಾರ ಅವ್ರ?
ಏನ್ ಕೇಳ್ತವ?
ನೀವು ಯಾವ್ರವ್ರ, ನೀವು ಯಾವ್ರವ್ರ ಅನ್ನೋದು ಸಹಜವಾದ ಮಾತೈತಿ.
ಹಾ.
ನೀವು ಯಾವ್ರವ್ರ ಅಂದ ಪಿಟ್ನ ಇವ್ರೇನಂತ ಹೇಳ್ತಾರು?
ಏನ್ ಹೇಳ್ರು?
ನಾವು ಹಂದ್ರಾಳದವ್ರ ಇದ್ರು ಅಂದ್ರೆ ಇವ್ರು.
ಹೌದು.
ಮಸಬಿನಾಳ ತಾಯಿ ತಂದೆ ಹಂದ್ರಾಳದವ್ರು ಅಂದ್ರು.
ಇವ್ರ ತಾಯಿ ತಂದೆ ಹೇಳ್ರ.
ಅಂತ ನೀವು ಯಾವ್ರವ್ರ ಆತ ಕೇಳ್ತಾರ ಅವ್ರು.
ನಮ್ಮೂರ ಅವ್ರನ್ನ.
ಏನಿಲ್ರಿ, ನಾವು ರಾಯಬಾಗ್ ತಾಲೂಕು ಕಣದಾಳದವ್ರ.
ಹಾ.
ಇಲ್ಲಿ ದೊಡ್ಡ ಸಂತೆ ಆಕತೈತಿ, ಇಲ್ಲಿಗೆ ನಾವು ಬಂದದ್ವಿ ಅಂತ ಹೇಳ್ತಾರ ಅವ್ರು.
ಹೌದು.
ಹೇಳಿದಾಗ ಅವ್ರು ಏನಂತ ಕೇಳ್ತಾರೋ?
ಏನ್ ಹೇಳ್ತಾರ?
ಯಾಕಂದ್ರೆ ಇವ್ರು ದೂರಿಂದ ಭಾಳ ಬಂದಂಗೆ ಕಾಣ್ತಾರು.
ಹಾ.
ಇವ್ರ ಮನ್ಯಾಗ ಗಂಡ ಅದು ಇರ್ಬೇಕಪ್ಪ ತಿಳ್ಕೊಂಡು ಅವ್ರು ಏನು ಕೇಳ್ತಾರೋ?
ಏನ್ ಕೇಳ್ರು?
ಇಲ್ಲಿ ಬಂದಾರ ಅಂದ್ಮೇಲೆ ಭಾಳ ಚಲೋ ಆತು.
ಹಾ.
ನಮ್ಮ ಮನ್ಯಾಗ ಒಂದು ಆ ಹುಡುಗಿ ಭಾಳ ಚಂದ ಐತಿ.
ಹೌದ.
ಒಟ್ಟ ನೋಡ್ರ ಸಿನಿಮಾ ನಟಿ ನೋಡಿದಂಗ ಆಕೈತಿ.
ಹೌದ.
ನಿಮ್ಮ ಕಡೆ ಯಾವ್ದಾರ ಗಂಡ ಅದು ಐತ ನೋಡ್ರಲ್ಲ ಆತಂದ್ರ ಅವ್ರು.
ಹೊರ ಹೊರ ನೋಡತ್ ಹೇಳ್ರ.
ವರ ನೋಡತ್ ಹೇಳ್ರಿ. ಯಾರ?
ಇವ್ರ ತಾಯಿ ತಂದಿ.
ಇವ್ರ ತಾಯಿ ಅನ್ಬೇಡ, ಈಕೆ ತಾಯಿ ತಂದೆ ನೋಡು.
ಹಾ.
ಇವಕ್ಕೆ ತಾಯಿ ತಂದೆ ಹೇಳಿದಾಗ ಅವಾಗ ಏನಂತ ಹೇಳ್ತಾರ ಅವ್ರು ಕಣದಾದವ್ರ?
ಏನ್ ಮಾಡ್ರು? ಏನ್ ಹೇಳ್ರ?
ಏನಿಲ್ಲ, ಭಾಳ ಚಲೋ ಮಾಡ್ರಿ ನೀವು ಹೇಳಿ ಅಂದ್ರ ಅವ್ರು.
ಹಾ.
ಯಾಕಂದ್ರೆ ನಾವು ಹೆಣ್ಣ ಹುಡುಕ್ಯಾಡತ್ತಿದ್ವು. ನಮ್ಮೂರಾಗು ಕಣದ ಲಕ್ಷ್ಮಣ ಅಂತೇಳಿ ಭಾಳ ಕೆಟ್ಟದಾನ.
ಮಡ್ಯಾಗ.
ಕಣದಾಳ ಮಡ್ಯಾಗ ಹುಡುಗ ಭಾಳ ಚಂದ ಅದಾನು.
ಹೌದ.
ಅವ ಹೆಣ್ಣು ಹುಡುಕ್ಯಾಡತ್ತಾನು, ಅವಾಗ ನಿಮ್ಮ ಹೆಣ್ಮಗಳನ್ನ ಕೊಡ್ತೀರ ನಾತ್ ಕೇಳ್ತಾರ ಅವ್ರು.
ಹೌದು.
ಅಂದ್ಪಟ್ನ ಇವ್ರ ತಾಯಿ ತಂದೆ ಏನಂತ ಹೇಳ್ತಾರೋ?
ಏನ್ ಹೇಳ್ತಾರ?
ಏ ಗಂಡಿದ್ರ ಭಾಳ ಚಲೋ ಆತು, ನಾವು ಕೊಡ್ತೀವಿ ಅಂತ ಹೇಳ್ತಾರೆ ಇವ್ರು.
ಹೌದ.
ಅಂದಾಗ ಇವ್ರ ತಾಯಿ ತಂದೆ ಏನಂದಾರ ಗೊತ್ತೈತೇನು ಮಾಸ್ತರ?
ಏನಂದಾರ?
ಒಟ್ಟ ನಾಳೆ ನಾಳೆ ನಮ್ಮ ಮನೆಗೆ ನೋಡಾಕ ಬರ್ರಿ ಅಂತ ಹೇಳ್ಯಾರ ಅವ್ರು.
ಬರ್ರಿ ಅಂದಾಗ ಬಂದಾರ ಇಲ್ಲಿ.
ಬರ್ರಿ ಅಂದಾಗ ನಾನು ನಿನ್ನ ನೋಡಾಕ ಬರ್ಬೇಕಾಗೈತೆ ಪಿಚ್ಚಗ ನಿನ್ನ ಪೀರಿ.
ಇನ್ನೇ ಆಕಿಗೆ.
ಈಕಿಗೆ 108 ಸಲ ಅಂದ್ರು ಈಕಿಗೆ ನಾಚಕ್ಕೆ ಬರಂಗಿಲ್ಲ.
ಹೌದು.
ನಾವು ಒಬ್ಬಕ್ಕೆ ಬಂದನೆ ತಿಳ್ತಾಳ ಈಕೆ.
ಒಬ್ಬಕ್ಕೆ ಬಂದಿಲ್ಲ.
ಹಂಗೇನು ಆಗಂಗಿಲ್ಲ. ಯಾಕಂದ್ರೆ ನೋಡು, ಈಗ ಸದ್ದ ಹಂದ್ರಾಳ ಗ್ರಾಮದಾಗ ಹೋಗಿ ನಾವು ಬ್ಯಾರೆದವ್ರ ಮನೆ ಮುಂದೆ ನಿತ್ರ, ಇದೇಗ ನಾವು ಕಾರ್ ಗಾಡಿಯಾಗಿಂದ ಈ ಪ್ಯಾಂಟ್ ಮೇಲೆ ನಿಂತು ಮಾಸ್ತರ್, ಅವಾಗ ಯಾರು ಮಾತಾಡ್ಸುವಾರ ನಮ್ಮನ್ನ.
ಬರುವಾಗ ಏನ್ ಮಾಡ್ಯಾಳು? ಹಾ. ಹೌದು. ಹೌದು.
ಯಾಕ ನಾವು ಗೊತ್ತಾಗಿಲ್ಲ ಅವ್ರಿಗೆ ಅಂತ ದೋತ್ರ ಉಟ್ಕೊಂಡು ಬಂದ ಮೇಲೆ ಕನ್ನಡ ಲಕ್ಷ್ಮಣ ಇವ ನೋಡು ಅಂದ್ರ ಅವ್ರು.
ಹೌದು. ಹಾ.
ಹಂಗ ಹಂದ್ರಾಳ ಊರಾಗ ನಾ ಬೇರೆದವ್ರು ಗೊತ್ತಿಲ್ಲದವ್ರ ಮನೆ ಮುಂದೆ ಹೋಗಿ ನಿಂತೀನಿ ಅಂದ್ರ ಅವ್ರೇನು ಕರೆದು ನೀರು ಕೊಡ್ತಾರನ್ನು ಬಾತಮ್ಮ ಅಂತ ಹೇಳಿ.
ಹೌದ. ಏನಂತಾರ? ಇಲ್ಲ.
ಯಾಕೆ ಓತಮ್ಮ ಇಲ್ಲಿ ಭಾಳ ಅಡ್ಡಾಡತ್ತಿದಿ, ಏನು ತೆಗ್ದದಿ ಅಂತ ದಗದ ಅಂತಾರ ಅವ್ರು.
ಹೌದ.
ಮತ್ತು ಇಕ್ಕಿ ಮನೆಗೆ ನಾನು ನೋಡಕ್ಕೆ ಹೋಗೇನೆ ತಿಳ್ತಾಳ ನೋಡಿ, ಅದರಲ್ಲೇ ಏನಾಗಬೇಕು ಈಕಿಗೆ?
ಏನಾಗ್ಬೇಕಾಗೈತಿ?
ಹಂಗೇನಾಗಂಗಿಲ್ಲ ನೋಡು ಹುಚ್ಚಿ.
ಹಾ.
ನಿಮ್ಮ ತಾಯಿ ತಂದೆ ಅಲ್ಲಿ ಬಂದು ಹೇಳಿದಾಗ ನಾನ್ ನಿನ್ನ ಮನೆಗೆ ನೋಡಾಕ ಬಂದನಿ.
ಹೇಳಿದಾಗ ಏನ್ ಮಾಡ್ತಾರ? ಹೌದು.
ನೋಡಾಕ ಬಂದ ಮೇಲೆ ಈಕೆ ನನ್ನ ಹಂಗ ಬಿಡ್ತ ನಾನು.
ಏನ್ ಮಾಡಿದಪ್ಪ?
ಈಕೆನ ಕುಂಟದಾಳು, ಮೂಕದಾಳು, ಕೂಡ್ಯದಾಳು ನೋಡ್ಬೇಕಲ್ಲ.
ತಿರುಗಾಡಿಸಿ.
ಈಕಿನ ತಿರುಗಾಡಿಸಿ ನೋಡವು ನಾನ, ಓಡ್ಯಾಡ್ಸವು ನಾನ,
ಹೌದ. ಮತ್ತು ಓಕೆ ಅಂದಾಗ
ಓಕೆ ಅಂದಾಗ ಈಕಿನ ಮಾಪಿ ಮಾಡವು ನಾನ ಅದನಿ.
ಹೌದು.
ಮತ್ತು ನಾ ಎತ್ತರ ಇರವ, ಮತ್ತು ಈಕೆ ಅಟ ಈಟ ಅದಳಂದ್ರೆ ಏನು ಮಾಡವ, ಸಾಲ್ಬೇಕಲ್ಲ ಈಕಿಗೆ.
ಹಾ.
ಹಂಗ ಯಾಕಂದ್ರೆ ನಿನ್ನ ಮನೆಗೆ ನಾನು ನೋಡಾಕ ಬರ್ಬೇಕಾದ್ರೆ ನಿನ್ನ ತಾಯಿ ತಂದೆ ಅಲ್ಲಿ ಹೇಳಾಕ ಬಂದಾಗ ನಾ ಬಂದನಿ.
ಹೌದು.
ಈಕೆ ನನ್ನ ಮೇಟಿಗೆ ಹಚ್ತಾಳತ್ ನೋಡಿ, ಯಾವಾಗ ಹಚ್ಚಾಳ ನೋಡಿ ಮೇಟಿಗೆ.
ಇದು ಮೇಟಿಗೆ ಹೆಚ್ಚಳತ್ತ.
ಈಕಿನ ತಂದ ಮೇಟಿಗೆ ಹಚ್ಚಿದವ ನಾದನಿ.
ಹಂಗ
ಈ ಕಲಿಯುಗದಾಗಾದ್ರೂ ಈಕಿನ ತಂದ ಮೇಟಿಗೆ ಹಚ್ಚಿದವ ನಾದನಿ. ಈಕೆ ಮಸಬಿನಾಳ ವಿದ್ಯಾನ.
ಹೌದು.
ಈಕೆ ನನ್ನ ಮೆಟ್ಟಿಗೆ ಹಚ್ತಾನ ಅಂತ ಹೇಳ್ತಾಳ.
ಹೌದ.
ಆದ್ರೆ ಹಂಗೇನಾಗಂಗಿಲ್ಲ, ನಿಮ್ಮವ್ರನ್ನ ಮಂತ್ರ ಭಾಳ ಮಂದಿನ ಮೆಟ್ಟಿಗೆ ಹೆಚ್ಚಿನ ಹೇಳ್ತಾನೆ ಕೇಳ.
ಯಾರ್ಯಾರನ್ನ?
ಯಾಕಂದ್ರ ಬರೇ ಕಲಿಯುಗದಾಗ ಹೇಳ್ತಾಳ ಈಕೆ ಏನಂತ,
ಏನಂತ ಹೇಳ್ತಾಳ?
ನನ್ನ ಮೆಟ್ಟಿಗೆ ಹಚ್ತಾನ ಅಂತ ಹೇಳ್ತಾಳ ಮಾಸ್ತರ.
ಹೌದು.
ಆದ್ರೆ ಈಕೆ ನನ್ನ ಮೆಟ್ಟಿಗೆ ಹೆಚ್ಚಾಳನ?
ಇಲ್ಲ.
ಈಕೆ ಕಲಿಯುಗದಾಗಿನ ಮಾತು ಮಾತಾಡ್ತಾಳು.
ಹೌದು.
ಆದ್ರ ಶಾಸ್ತ್ರದಾಗಿಂದ ಹೇಳ್ತಾನೆ ಕೇಳಿ, ಯಾರ್ಯಾರನ್ನ ಎಲ್ಲೆಲ್ಲಿ ಮೆಟ್ಟಿಗೆ ಹೆಚ್ಚೇನೆ ಅನ್ನುವಂಥದ್ದು.
ಹಾ, ಎಲ್ಲಿ ಹೆಚ್ಚಾರಪ್ಪ?
ಯಾಕಂದ್ರ ಇವ್ರ ಅಹಿಲ ಅನ್ನುವ ಬಗ್ಗೆ ಕಲ್ಲಾಗಿ ಬಿದ್ದಳು.
ಹೌದು.
ಬಿದ್ದಿಲ್ಲ ನಿಮಗೂ. ಯಾಕಂದ್ರ ನೋಡು, 6 ಶಾಸ್ತ್ರ 18 ಪುರಾಣ ಓದಿ ಅರ್ಧ ಕುಡ್ದಂತ ಜ್ಞಾನಿಗಳು ಕೂಡ್ಯಾರ ಇವತ್ತು.
ಹೌದು.
ಇವ್ರ ಅಹಿಲ ಒಬ್ಬಕ್ಕೆ ಕಲ್ಲಾಗಿ ಬಿದ್ದಳು.
ಆ ಟೈಮ್ದಾಗ
ಅವಾಗ ನಿಮ್ಮ ದ್ಯಾಮವ್ವ, ದುರ್ಗವ್ವ, ಲಕ್ಷ್ಮವ್ವ, ಕರಿಯವ್ವ, ಈ 7 ಮಕ್ಕಳ ತಾಯಿನೂ ಇದ್ದಳು ಇಲ್ಲೇ.
ಹಾ. ಹೌದು.
ಈ ಮಸಬಿನಾಳ ವಿದ್ಯಾನು ಇದ್ದಳ.
ಇದ್ರ ಕರೆ.
ಅವಾಗ ಹೋಗಿ ಎಬ್ಬಿಸಬೇಕಾಗಿತ್ತಲ್ಲ ಇವ್ರು ಎಲ್ಲಾರು ಹೆಣ್ಮಕ್ಳು ಹೋಗಿ.
ಯಾರು ಎಬ್ಬಿಸ್ರ?
ಆಕೆ ಎಷ್ಟು ದಿನ ಬಿದ್ದಿ ಆಮಲ ಮಾಸ್ತರ್ಗ ಕಲ್ಲಾಗಿ.
ಹೌದು.
ಆ ಇಲ್ಲ ಉದ್ಧಾರ ಹೇಳ್ಬೇಕಾದ್ರ, ಆಕಿ ಮೆಟ್ಟಿಗೆ ಹತ್ತಬೇಕಾದ್ರ ಯಾವಾಗ ನಮ್ಮ ರಾಮದೇವರ ಪಾದಕ್ಕೆ ನೆತ್ತಿ ಮೇಲೆ ಬಿತ್ತು ನೋಡು,
ಹಾ. ಅವಾಗ ಬುದುಗಣ.
ಅವಾಗ ಉದಿಯಾಗಿ ಎದ್ದಳು ಈಕಿ ಜಾಡ್ಸ್ಕೊಂಡು ಈಕಿ ನೋಡು.
ಈ ಅಹಿಲ ಬಂದಾಳ ಮಸಬಿನಾಳ ಅಹಿಲ ಇವತ್ತು ನನ್ನ ಕೈಯಾಗ ಬಂದಾಳು.
ಹೌದು. ಹಾ.
ಆಕೆ ಇಲ್ಲ ಆದ್ರೂ ನಮ್ಮ ರಾಮದೇವ್ರನಿಂದ ಮೆಟ್ಟಿಗೆ ಹತ್ಯಾಳ
ಹೌದ.
ಅಂತ ಇವ್ರು ಎಲ್ಲಮ್ಮ ಎಲ್ಲಮ್ಮ ಏನು ಮಾಡಿದ ಮಾಸ್ತರ?
ಏನ್ ಮಾಡಿ? ಬ್ಯಾಡ ದಿನ ಜಮದಗ್ನಿ ಋಷಿ.
ಯಾಕಂದ್ರ ಜಮದಗ್ರಿ ನುಷಿ ಹೇಳ್ತಾನು, ನನ್ನ ಮದುವೆ ಆಗಿ ನೀ ಏನು ಉಣ್ತಿ, ನಾ ಕಾಡ ಹರ್ಯಾಣದಾಗ ನಾವು ಯಾರನ್ನಾರ ದೊಡ್ಡ ರಾಜನ ಮದುವೆಯಾಗಿ ಸಂತೋಷವಾಗಿರೋಗತ್ತ ಹೇಳ್ತಾನ ನಾವು.
ಹಾ. ಹೌದು.
ಆದ್ರೂ ಈಕೆ ಏನು ಹೇಳ್ತಾಳೆ?
ಏನ್ ಹೇಳ್ತಾಳ?
ಈಕೆ ಎಲ್ಲಮ್ಮ ಜಮದಗ್ನಿನ ಕಟ್ಟು ಮಸ್ತ್ ಮೈವ ನೋಡಿಳಿ ಈಕೆ ಮಾಸ್ತರ್.
ಹೌದು.
ನೋಡಿ ಏನಂತ ಹೇಳ್ತಾಳ?
ಏನ್ ಹೇಳ?
ಮದುವೆ ಆದ್ರೆ ನಾ ನಿನ್ನ ಅಕ್ಕನಂತ ಹೇಳ್ತಾಳು.
ಬ್ಯಾರೆದವ್ರನ್ನ ಆಗಕ್ಕಿಲ್ಲ.
ಬ್ಯಾರೆದವ್ರನ್ನ ಆಗಂಗಿಲ್ಲ ಅಂತ ಹೇಳಿ ಏನು ಮಾಡ್ತಾಳು?
ಏನ್ ಮಾಡು?
ಹಟ್ಟಕ್ಕೆ ಬಿದ್ದು ಜಮದಗ್ನಿ ನಿನ್ನ ಮದುವೆ ಅಕ್ಕಾಳ.
ಹೌದು.
ಅವಾಗ ಮದುವೆ ಆದಾಗ ಅವನು ಹೇಳ್ತಾನು, ಮದುವೆ ಆದ್ರೆ ನನ್ನ ಆಗುವಲ್ಲ ಕರೆ, ನಂದೊಂದು ಮಾತೈತೆ, ಅದನ್ನ ನಡೆಸ್ಕೊಡ್ಬೇಕು ನೀ ದಿನ ಅಂದವ್.
ಏನ್ ಹೇಳ್ತಾನ? ಹೌದು.
ಏನ್ರಿ ಅಂತ ಮಾತತ್ ಕೇಳ್ತಾನವ.
ಹೌದು.
ಕೇಳಿದಾಗ ಈಕೇನು ಹೇಳ್ತಾಳು?
ಏನ್ ಹೇಳ?
ಹೇಳ್ರಿ ನೀವು ಏನು ಕೇಳ್ತೀರಿ ಅದನ್ನೆಲ್ಲ ಮಾಡ್ತಾನಂತ ಹೇಳ್ತಾಳು.
ಹಾ.
ಏನಿಲ್ಲ, ನಾ ಪ್ರತಿನಿತ್ಯ ಯಜ್ಞ ಆಜ್ಞಾದಿಗಳು ಮಾಡ್ತಾನು, ಆ ಯಜ್ಞ ಮಾಡುವಾಗ ನೀನು ನೀರು ತಂದು ಕೊಡ್ಬೇಕಂತ ಹೇಳ್ತಾಳ ಆಕಿ.
ಹೌದು. ಉಸಿಗಿನ ಕೂಡ ಹಾವಿನ ಸಿಂಬಿ.
ಅವಾಗ ಏನು ಮಾಡ್ತಾಳು? ಹ್ಞೂ ಆತ್ರಿ ನಾ ತಂದು ಕೊಡ್ತೇನೆ ಕರೆ, ನನ್ನ ಮದುವೆ ಆಗ್ರಿ ಅಂತ ಹೇಳ್ತಾಳ ಈಕೆ.
ಹೌದು.
ಯಾರು? ಎಲ್ಲಮ್ಮ.
ಹಾ.
ಅವಾಗ ಜಮದಗ್ನಿ ಏನು ಮಾಡ್ತಾನು? ಒಪ್ಕೊಂಡು ಮದುವೆ ಅಕ್ಕಾನು.
ಹೌದು.
ಅವಾಗ ಪ್ರತಿನಿತ್ಯ ಏನು ತರ್ತಳು? ನೀರು ತಳ್ತಳಿ ಈಕೆ ಮಾಸ್ತರ್.
ಹೌದು.
ನೀರು ತರುವಾಗ ಏನು ಮಾಡ್ತಾಳ?
ಏನ್ ಮಾಡ್ರು?
ಉಶಿಕಿನ ಕೊಡ ಮಾಳು, ಹಾವಿನ ಶಿಂಬೆ ಮಾಡ್ಕೊಂಡಳು.
ಹಾ, ನೀರ್ ತರ್ತೇಳು.
ಮಾಡ್ಕೊಂಡು ಪ್ರತಿನಿತ್ಯ ನೀರು ತಂದು ಹಾಕ್ತಿಳಿ ಈಕಿ.
ಹೌದು, ಪೂಜೆಕ್ಕ.
ಪೂಜೆಗೆ ನೀರು ತಂದು ಕೊಡ್ತಿದಳು.
ಹಾ.
ಹಿಂಗ ಒಂದಾನ ಒಂದು ದಿನ ನಡೆದ ಮೇಲೆ ಏನಾತು?
ಏನಾಗಿತ್ತು?
ಒಂದಾನ ಒಂದು ಟೈಮ್ದಾಗ ಉಶಿಕನ ಕೂಡ ಹೊತ್ಕೊಂಡು ಮ್ಯಾಲ ಹೊತ್ಕೊಂಡು ಬರ್ತಿದಳು.
ಗಾಂಧರ್ವ ರಾಜ ಏನ್ ಮಾಡಿದ?
ಅವಾಗ ಗಾಂಧರ್ವ ರಾಜ ಏನು ಮಾಡಿದಂದ್ರ ಜಳಕಿಡ್ಲಿ ಆಡ್ತಿದ್ದ ಅವ ನೀರಿನ್ಯಾಗ.
ಹೌದು.
ತನ್ನ ಮಡದಿನ ಕಡ್ಕೊಂಡ್ ಜಳಕಿಡ್ಲಿ ಆಡ್ತಿದ್ದ.
ಹಾ.
ಅವಾಗಿದ್ ಏನು ಮಾಡ್ತಾಳೆ? ಎಲ್ಲಮ್ಮನ ಮೋಹ ಹೋತ ಅದ್ರ ಮ್ಯಾಲ.
ಹೌದು.
ಅವಾಗ ಏನಾತು? ಮನಸ್ಸು ಚೊಂಚಲಾತು.
ಹಾ.
ಅವಾಗ ಏನು ಹೇಳ್ತಾಳ?
ನಾನು ಹಿಂಗಾಗ್ಲಿಲ್ಲ,
ನಾನ ನನ್ನ ಗಂಡ ಯಾವಾಗ ಹಿಂಗ ಆದಿಲ್ಲ ಅಂತೇಳಿ ಮನಸ್ಸು ಚೊಂಚಲಾತಿಕದು.
ಹೌದು.
ಚೊಂಚಲಾದಾಗ ಏನಾಕೈತೆ ಅಲ್ಲಿ?
ಏನಾತು?
ಉಶಿಕನು ಕೂಡ ಹೊರ ಒಡೆದ ಅಲ್ಲೇ ತೆಳಗ ಬಿತ್ತು.
ಹಾವು ಹರ್ಕೊಂಡ.
ಹಾವು ಹರ್ಕೊಂಡು ಹುತ್ತಾಗ ಹೋತ ಮಾಸ್ತರ್.
ಹೌದು.
ಹೋದ ತಕ್ಷಣ ಏನು ಮಾಡ್ತಾಳ?
ಏನ್ ಮಾಡು?
ಟೈಮ್ ಆತು, ಟೈಮ್ ಆತು, ಉಶಿಕನು ಕೂಡ ಮಾಡಕ್ ಹೋಗ್ಕಾಳ, ಕೂಡ ಆಗ್ಲಿಲ್ಲ.
ಹೌದು.
ಹಾವಿನ ಕರಿಯಾಕ ಹೋಗ್ಕಾಳು, ಹಾವು ಬರಲಿಲ್ಲ.
ಹಾವು ಸಿಗಲಿಲ್ಲ.
ಅವಾಗ ಟೈಮ್ ಆದ್ಮೇಲೆ ಜಮದಗ್ನಿ ಒದರಾಕತ್ತ, ಎಲ್ಲಮ್ಮ ಎಲ್ಲಮ್ಮ ಅಂತೇಳಿ, ರೇಣುಕಾ ರೇಣುಕಾ ಅಂತೇಳಿ.
ಹೌದು.
ಒದ್ರು ಟೈಮ್ದಾಗ ಏನ್ ಮಾಡ್ತಾಳ?
ಏನ್ ಮಾಡು?
ಅವಸರಲ್ಲೇ ಬಂದ ಜಮದಗ್ನಿ ಮುಂದೆ ನಿಲ್ತಾನು.
ನಿಂತ ಪೆಟ್ಟಿಗೆ ಏನಾತ?
ನಿತ್ತಾಗ ಹೇಳ್ತಾಳೆ, ಎಲ್ಲೈತಿ ಅಂತ ಕೇಳ್ತಾನ ನಾವು. ನೀರು ಎಲ್ಲೈತಿ ಲಗುಡು ತಗೊಂಬ, ಪೂಜೆಗೆ ಹೊತ್ತಾಗೈತಿ ಅಂತ ಹೇಳ್ತಾನ ನಾವು.
ನೀರೆಲ್ಲಿ ತಗೊಂಬ ನಾನು ಏನ್ ಮಾಡು?
ಅವಾಗ ಈಕೆ ಎಲ್ಲಮ್ಮ ಏನ್ ಮಾಡ್ತಾಳು?
ಏನ್ ಮಾಡು?
ನೀರ್ನ ತಂದಿಲ್ರಿ ಸ್ವಾಮಿ, ಎಂಥ ಮನಸ್ಸು ನನ್ನ ಚೊಂಚಲಾಗೈತಿ ಅಂತ ಹೇಳ್ತಾಳ.
ಹೌದು.
ಅವಾಗ ಅವ ಜಮದಗ್ನಿ ಏನ್ ಮಾಡ್ತಾನ?
ಏನ್ ಮಾಡ್ರು?
ಚೀರಂಡೆ ಇಂಥ ಮೋಹ ನೀ ಯಾವಾಗ ಮಾಡಿದೆ ಅಂದ ಬಳಕ ನಿನಗ ಸಾಪ ತಟ್ಟಿ ರೋಗ ಆಗಿ ಹೋಗಲತ್ತೇಳಿ ಏನ್ ಮಾಡ್ತಾನು? ತನ್ನ ಕೈಯಾಗಿದ್ದಂತ ಕುಂಡಲದಾಗಿನ ನೀರು ತಗೊಂಡಾಕಿ ಮ್ಯಾಲ ಹೋಗಿತಾನು.
ಸಿಪ್ಪಡಿಸಿ ಪೆಟ್ಟಿಗೆ ಏನಾತು?
ಅವಾಗ ಆ ಕುಷ್ಠ ರೋಗ ಹೈತತ್ತು ನೋಡಿ ಈ ಎಲ್ಲ ಮಗ.
ಗುಡ್ಡ ಗುಡ್ಡ ತಿರುಗಾಡಕತ್ತಳ.
ಈಕೆ ಗುಡ್ಡ ಗುಡ್ಡ ತಿರುಗಾಡಕತ್ತಳು. ಗುಡ್ಡ ಗುಡ್ಡ ತಿರುಗಾಡು ಟೈಮ್ದಾಗ ಏನಾತ?
ಏನಾತು?
ಗುಡ್ಡ ಗುಡ್ಡ ತಿರುಗಾಡಿ ತಮ್ಮದಾಗ ಎಲ್ಲಿ ನೀರು ಹಿಡಿತಾಳಲಿಲ್ಲ, ನೀರು ಬತ್ತಾಕತ್ತು.
ಹೌದು.
ಈಕಿದ ದಾಹ ತೀರಲಿಲ್ಲ ಮಾಸ್ತರ್, ಎಷ್ಟೊತ್ತಾದ್ರೂ ಸಹಿತ.
ಹೌದು.
ಎಷ್ಟೋ ದಿನ ಹಂಗ ತಿರುಗಾಡಿ ತಿರುಗಾಡು ಸಾಯು ಸ್ಥಿತಿ ಬತ್ತಿಕೆ ಯಾರಿಗೆ?
ಎಲ್ಲ ಮಗ.
ಎಲ್ಲ ಮಗ ಸಾಯುವಂತ ಪರಿಸ್ಥಿತಿ ಬತ್ತು.
ಹೌದು.
ಅವಾಗ ಏನ್ ಮಾಡ್ತಾರ?
ಏನ್ ಮಾಡ್ರು?
ಏಕನಾಥ ಜೋಗಿನಾಥ ಬಂದ್ರ ಮಾಸ್ತರ್ ಅವಾಗ.
ಹೌದು.
ಏಕನಾಥ ಜೋಗಿನಾಥ ಬಂದ್ರು. ಈಕಿನ ನಳ್ಳಾಟ ನೋಡ್ಲಾರ್ಕಾಗಿ ಯಾ ತಾಯಿ ನೀನು ಎಲ್ಲಿದ ಬಂದದಿ ಅಂತ ಕೇಳ್ತಾರ ಅವ್ರು.
ಹೌದು.
ಅವಾಗ ಈಕೇನು ಹೇಳ್ತಾಳು?
ಏನ್ ಹೇಳ್ತಾಳ?
ಆದ ಕತಿ ಎಲ್ಲ ಹೇಳ್ತಾಳು. ಅವಾಗ ಅವರು ಏಕನಾಥ ಜೋಗಿನಾಥ ಏನ್ ಮಾಡ್ತಾರೋ?
ಏನ್ ಹೇಳ್ರು?
ಅವರ ಕೈಯಾಗ ತೀರ್ಥ ಹಾಕ್ತಾರ ಈಕಿಗೆ.
ಹೌದು.
ಎಲ್ಲಮ್ಮಗ. ತೀರ್ಥ ಹಾಕಿದಾಗ ಅವಾಗ ಅವಾಗ ಈಕಿ ಕುಡ್ದಳ ಎಲ್ಲಮ್ಮ.
ಕುಡಿದ ಮೇಲತ್ತ.
ಅವಾಗ ಕುಷ್ಠ ರೋಗ ಬೈಲಾತ ಮಾಸ್ತರ್ ಈಕಿದ. ಕುಷ್ಠ ರೋಗ ಬೈಲಾತು. ಅವಾಗ ಏನ್ ಮಾಡ್ತಾಳ?
ಏನ್ ಮಾಡ್ಲು?
ಕುಷ್ಠ ರೋಗ ಬೈಲಾದ ಮೇಲೆ ಮತ್ತೆ ಜಮದಗ್ನಿ ತಕ್ಕ ಹೋಗ್ಕಾಳು.
ಹೌದು.
ಅವಾಗ ಜಮದಗ್ನಿ ತಕ್ಕ ಹೋದ ಮೇಲೆ ಏನ್ ಮಾಡ್ತಾನ ಅವ ಜಮದಗ್ನಿ?
ಏನ್ ಮಾಡಿದ?
ಚೀ ಮತ್ತೆ ನೀವು ಮತ್ತೆ ಸುದ್ದಾಗಿ ಬಂದ್ಯಾ ಅಂತ ಹೇಳಿ ಏನ್ ಮಾಡ್ತಾನು?
ಏನ್ ಮಾಡ್ತಾರ?
ಇನ್ನು ನೀವು ಉಳ್ಯಾಕ ಮೇಲಿಲ್ಲ ಅಂತ ಹೇಳ್ತಾನ ನಾವು.
ಹೌದು.
ಉಳ್ಯಾಕ ಮೇಲಿಲ್ಲ ಅಂದ ಮೇಲೆ ಏನ್ ಮಾಡ್ತಾನ?
ವಿಲೋಚನ ಸುಲೋಚನ ಬ್ರಹ್ಮಲೋಚನ.
ಲೋಚನ ಸುಲೋಚನ ಬ್ರಹ್ಮಲೋಚನ.
ಮೂರು ಮಂದಿನ ಕರ್ದ.
ನಾಲ್ಕು ಮಂದಿನ ಕರೆದ.
ಹೌದು.
ನಾಲ್ಕು ಮಂದಿನ ಕರೆದಾಗ ಏನ್ ಹೇಳ್ತಾನ?
ಏನತ್ತ?
ಹೊಡಿರಿ ಮಕ್ಕಳ್ರ ನಾ ನಿಮ್ಮ ತಾಯಿನ ಅಂತ ಹೇಳ್ತಾನ ನಾವು.
ಅವಾಗ ಏನ್ ಹೇಳ್ರ ಅವ್ರು?
ಜಮದಗ್ನಿ ಹೊಡಿ ಮಕ್ಕಳ್ರ ನಿಮ್ಮ ತಾಯಿನ ಅಂದಾಗ ಎಷ್ಟೋ ಆಗಲಿ ನಮಗೆ ಎದಿ ಹಾಲ ಕುಡಿಸಾಳಪ್ಪ, ನಾವು ಹೊಡ್ಯಾಂಗಿಲ್ಲ ಅಂದ್ರ ಅವ್ರು ನಾಲ್ಕು ಮಂದಿ.
ಏನ್ ಮಾಡಿದ? ಹೌದು.
ಅವಾಗ ಏನ್ ಮಾಡ್ತಾನ?
ಏನ್ ಮಾಡಿದ?
ಜಮದಗ್ನಿ ಸಿಟ್ಟಲೆ ಉರಿ ನೇತ್ರ ತೆಗೆದ ಸುಟ್ಟು ಬಿಟ್ಟ ಅವ್ರು ನಾಲ್ಕು ಮಂದಿನ.
ಬಸ್ ಮಾಗಿ ಬಿದ್ರು.
ಅವಾಗ ಯಾರನ್ನ ಕರಿತಾನ ಹಿಂದಾಗಡೆ?
ಪರಶುರಾಮನ.
ಅವಾಗ ಪರಶುರಾಮನ ಕರಿಯಾಕತ್ತ.
ಪರಶುರಾಮ.
ಪರಶುರಾಮ ಪರಶುರಾಮ ಅನ್ಗುಟ್ಟಿಗೆ ಏನ್ ಮಾಡ್ತಾನ ಪರಶುರಾಮ?
ಏನ್ ಮಾಡಿದ?
ಬಂದ ತಂದೆ ಮುಂದೆ ನಿತ್ತ ಏನ್ ಹೇಳ್ತಾನು? ಯಾಕಪ್ಪ ನಾನು ಎದಕ್ ಕರೆದಿ ಅಂತ ಕೇಳ್ತಾನು.
ಏನ್ ಆಜ್ಞೆ ಹೇಳಪ್ಪ ಅಂತ.
ಏನಾದ್ನೇ ಹೇಳಪ್ಪ, ನೀ ಮಾಡಿದಕ್ಕೆ ಎಲ್ಲಾರ ಪಾಲಿಸ್ಲಿಕ್ಕ ನಾನು ನಿನ್ನ ಮಗ ಅಲ್ಲ ಅಂತ ಹೇಳ್ತಾನು.
ಹೌದು.
ಅವಾಗ ಏನ್ ಮಾಡ್ತಾಳ ಈಕೆ?
ಏನ್ ಹೇಳ್ರು?
ಈಕೆ ನಡ್ಗಾಕೈತಳ ಮಾಸ್ತರ್, ಇನ್ ಏನ್ರ ಮಾಡತ್ತಾರ ಇವ್ರು ಇಬ್ರು ಕೂಡಿ ಅಂತ ಹೇಳಿ. ಅವಾಗ ಏನ್ ಮಾಡ್ತಾನೆ ಜಮದಗ್ನಿ?
ಏನ್ ಮಾಡ್ರು?
ತಾಯಿನ ಹೊಡಿ ಮಗನ ಅಂದ್ಬಿಟ್ಟವು. ನಿನ್ನ ತಾಯಿ ನೀವತ್ತ ನೀವು ಹೊಡಿ ಅಂದ್ಬಿಟ್ಟ ಏನ್ ಮಾಡ್ತಾನ ಪರಶುರಾಮ?
ಏನ್ ಮಾಡಿದ ಹೊರೆ?
ಹೊಡಿತನಪ್ಪ ಅಂತೇಳಿ ಮಾತು ಕೊಡ್ತಾನ.
ಹೌದು.
ಯಾರಿಗೆ?
ಜಮದಗ್ನಿಗೆ.
ಜಮದಗ್ನಿಗೆ ಅಪ್ಪಾಗ ಮಾತು ಕೊಡ್ತಾನು.
ಹೌದು.
ಕೊಟ್ಟ ತಕ್ಷಣ ಏನ್ ಮಾಡ್ತಾನ?
ಏನ್ ಮಾಡಿದ?
ಇದನ್ನೆಲ್ಲ ಹೊಡಿತನಂತ ಮಾತು ತಗೊಂಡು ಏನ್ ಮಾಡ್ತಾನು?
ನಾ ತಾಯಿನೂ ಹೊಡಿತೇನೆ ಕರೆ, ನನಗೆ ಮೂರು ಮಾತು ಕೊಡ್ಬೇಕಪ್ಪ ಅಂತಾನು.
ಹೊಡೆದು ಬರೋ ಮಗನ ಅಂದ.
ಯಾಕಂದ್ರೆ ಮೂರು ಮಾತು ಕೊಡ್ಬೇಕಂದ್ರ ಪಿಟ್ನ ಏನ್ ಮಾಡ್ತಾನು?
ಏನ್ ಮಾಡಿದ?
ಕೊಡ್ತನ ಮಗನ ಕರೆ, ಸಿಟ್ಟಿಗೆದ್ದ ಹೇಳ್ತಾನು, ಆಕಿನ ಹೊಡೆಯೋಗ ಮೊದಲು ಹಿಂದಾಗಡೆ ಎಲ್ಲ ಮಾತಾಡೋನು ಅಂತ ಹೇಳ್ತಾನ.
ಹೌದು.
ಅವಾಗ ಏನ್ ಮಾಡ್ತಾನ ಪರಶುರಾಮ?
ಏನ್ ಮಾಡಿದ?
ಸಿಟ್ಟಿಗೆದ್ದ ತಾಯಿ ರುಂಡ ಎಲ್ಲಮ್ಮನ ರುಂಡ ಏನ್ ಮಾಡ್ತಾನು? ಕಡ್ದು ಬಿಡ್ತಾನ ಮಾಸ್ತರ್.
ಹೌದು.
ಯಾಕಂದ್ರ ರೇಣುಕಾಂದ ಎಲ್ಲಮ್ಮಂದ ರೇಣುಕಾನ ರುಂಡ ಹೊಡೆದ ಮೇಲೆ ಏನ್ ಮಾಡ್ತಾನು?
ಏನ್ ಮಾಡಿದ?
ದಡ ಒಂದ್ ಕಡೆ ಬಿಟ್ಟು ರುಂಡ ಒಂದ್ ಕಡೆ ಬಿತ್ತು ಮಾಸ್ತರ್.
ಹೌದು.
ಆದ್ರೆ ಎಲ್ಲಮ್ಮನ ಹೊಡಿಬೇಕಾದ್ರೆ ಏನ್ ಹಂಗ ಹೊಡೆದಾನ ತಿಳಿದೆ ನಾವು?
ಹಂಗ ಹೊಡೆದಲ್ಲ.
ರೇಣುಕಾನ ಹೊಡಿಬೇಕಾದ್ರೆ ಪರಶುರಾಮ ಹಂಗ ಹೊಡೆದಿಲ್ಲ. ಈಕ ರೇಣುಕಾ ಪರಶುರಾಮ ಗಂಜಿ ಓಡಾಕ್ ಹತ್ತಳ.
ಹೌದು.
ಓಡಾಕತ್ತಿ ಏನ್ ಮಾಡ್ತಾಳು?
ಏನ್ ಮಾಡ್ತಾರ?
ಓಡಾಕತ್ತಿ ಎಲ್ಲಮ್ಮನ ಒಂಬಕ್ಕಿ ಆಕಿ ಏನಿದ್ದಳಂದ್ರ ರೇಣುಕಾನ ಗೆಳತಿದ್ದಳು ಮಾಸ್ತರ್. ಆಕಿ ಮನ್ಯಾಗ ಹೋಗಿ ಸಿಕ್ಕೊಂದಳು ಈಕಿ ಯಾರ? ರೇಣುಕಾ.
ಹೌದು.
ಎಲ್ಲಮ್ಮನ ಮನ್ಯಾಗ ಹೋಗಿ ಮರಿ ಆದಳು. ಅವಾಗ ಪರಶುರಾಮ ಹುಡುಕ್ಯಾಡ್ಕೊತ ಹೋಗಿ ಏನು ಮಾಡ್ತಾನ?
ಏನ್ ಮಾಡಿದ?
ಸಿಟ್ಟಿಗೆ ಅದು ಹೊಡಿವಾಗ ಇಬ್ರು ರುಂಡಾನ ಕಡ್ದು ಬಿಟ್ಟವ ಮಾಸ್ತರ್.
ಹೌದು.
ಯಾರ್ಯಾರದ?
ಯಾರ್ಯಾರದ?
ರೇಣುಕಾಂದ ಮತ್ತೆ ಎಲ್ಲಮ್ಮದ ಇಬ್ರದು ಕೂಡಿ ರುಂಡ ಹೊಡೆದ. ಹೊಡೆದಾಗ ಏನ್ ಮಾಡ್ತಾನ?
ಏನ್ ಮಾಡಿದ?
ಇಬ್ರದು ರುಂಡ ಹೊಡೆದು ಹೋಗಿ ತಾಯಿ ತಂದೆ ಮುಂದೆ ಹೋಗಿ ನಿಲ್ತಾನ, ಜಮದಗ್ನಿ ಮುಂದೆ ಹೋಗಿ.
ಹೌದು.
ಅಪ್ಪ, ತಾಯಿ ರುಂಡ ಅಂತೂ ಹೊಡೆದನಿ, ನಾ ಕೇಳಿದಂತ ಮೂರು ಮಾತು ಕೂಡ ಅಪ್ಪ ಅಂತ ನಿಲ್ತಾನ.
ಹೌದು.
ಏನು ಕೇಳ್ತಿ ಕೇಳ ಮಗನ, ಸತ್ಪ್ರೂಪ್ತಿ ಆಗಿನ್ಯ ಅಂತ ಹೇಳ್ತಾನ.
ಹೌದು.
ಯಾಕಂದ್ರೆ ಇವತ್ತು ನನಗೆ ಬಹಳ ಖುಷಿ ಆಗೈತಿ, ನೀ ಏನು ಕೇಳ್ತಿ ಕೇಳ ಮಗನ, ಅದನ್ನೆಲ್ಲ ಕೊಡ್ತಾನ ಅಂತ ಹೇಳ್ತಾನ.
ಅವಾಗ ಏನ್ ಹೇಳ್ರು?
ಅವಾಗ ಪರಶುರಾಮ ಏನ್ ಕೇಳ್ತಾನೋ, ಎಷ್ಟೋ ಆಗ್ಲಿ ನಾನು ಜೋಡಿ ಆಡ್ಯಾರಪ್ಪ ಅವ್ರ, ನನ್ನ ಅಣ್ಣಂದ್ರ ಬೇಕಂತ ಕೇಳ್ತಾನ ಅವ ಪರಶುರಾಮ.
ಹೌದು.
ಅವಾಗ ಕೊಟ್ಟಿನ ಹೋಗ ಮಗನ ಅಂದವ.
ಹಣ್ಣುಗಳನ್ನು ಕೊಟ್ಟ.
ತದನಂತರ ಏನ್ ಕೇಳ್ತಾನ?
ಮತ್ತೇನ್ ಕೇಳು?
ನಿನ್ನ ಸಿಟ್ಟಂಬು ಅಂತದ ತೆಗೆದು ಬಿಡುವಕಪ್ಪ ಅಂತ ಹೇಳ್ತಾನ.
ಹಣಿ ಒಳಗಿನ ಸೆಟ್ಟು ತೆಗಿಯಂದ ಪೆಟ್ಟಿಗೆ.
ನಿನಕಿತ್ರ ಹೆಚ್ಚೈತನಪ್ಪ ಮಗನ ಅಂತೇಳಿ ಹೆಣಿ ಒಳಗಿನ ಸಿಟ್ಟು ತೆಗೆದೋಗದ.
ಸೆಟ್ಟು ತೆಗೆದು.
ಇನ್ನೂ ಒಂದು ಮಾತೈತೆ ಮಗನ, ಏನು ಕೇಳ್ತಿ ಕೇಳತ್ ಹೇಳ್ತಾನ ನಾವು. ಅವಾಗ ಪರಶುರಾಮ ಏನು ಬೇಡ್ತಾನೋ?
ಏನ್ ಬೇಡಿದ?
ಎಷ್ಟೋ ಆಗಲಿ ಜಲಮಕ್ಕೊಂದು ನಾಯಿ ಅಂತ ತಾಯಿ ಬೇಕು.
ಹೌದು.
ನನ್ನ ತಾಯಿ ನನಗೆ ಬೇಕಂದ ಮಾಸ್ತರ್. ಯಾರ ಬೇಡ್ಯಾರ ಇಲ್ಲಿ ಎಲ್ಲಮ್ಮನ?
ಪರಶುರಾಮ.
ಪರಶುರಾಮ ಬೇಡಿದಾಗ ಈಕೆ ಮೆಟ್ಟಿಗೆ ಹತ್ತಾಳ ಎಲ್ಲಮ್ಮ.
ಹೌದು.
ಪರಶುರಾಮ ಬೇಡಿದಾಗ ಎಲ್ಲಮ್ಮ ಆದಳ.
ಹೌದು.
ಪರಶುರಾಮ ಬೇಡ್ಲಿಕ್ಕ
ಇಲ್ಲ ಮಕ್ಕಳು.
ಈಕೆ ಬಂದಾಳ ನೋಡಿ, ಈಕೆ ಇಲ್ಲಮ್ಮ ಕೇಳ ಮಾಸ್ತರ್, ಎಲ್ಲಮ್ಮನ ಸುದ್ದಿ ಹೇಳ್ತಾಳ ನನಗೆ.
ಹೌದು.
ಯಾಕಂದ್ರೆ ಹಂಗೇನ್ ಆಗಂಗಿಲ್ಲ. ಅಲ್ಲಿ ಪರಶುರಾಮ ಬೇಡಿದಾಗ ಏನಾತ? ಆ ರೇಣುಕನ ದಡಕ ತಂದ ಎಲ್ಲಮ್ಮನ ರುಂಡ ತಂದ ಹಚ್ಚರು.
ಹೌದು.
ಅವಾಗ ರೇಣುಕ ಎಲ್ಲಮ್ಮ ರೇಣುಕ ಎಲ್ಲಮ್ಮ ಅಂತ ಹೆಸರು ಬಂದೈತೆ ಆಕಿದ. ಮತ್ತ ಆಕಿನ ಮೆಟ್ಟಿಗೆ ಹೆಚ್ಚಿದವ್ರು ಯಾರದಾರ?
ಭಗವಂತ ಹೆಚ್ಚಾನ.
ಭಗವಂತನ ಬೇಡ, ಪರಶುರಾಮ ಮೆಟ್ಟಿಗೆ ಹೆಚ್ಚಾನ ಎಲ್ಲಮ್ಮನ.
ಹೌದು.
ಅಂತ ಈ ಎಲ್ಲಮ್ಮನ ಮೆಟ್ಟಿಗೆ ಹೆಚ್ಚಿದವ ಈ ಕನ್ನಡ ಲಕ್ಷ್ಮಣ ಅದಾನ.
ಮೆಟ್ಟಿಗೆ ಹೆಚ್ಚಾವ.
ಇಂಥವ್ರಿನ ಭಾಳ ಮಂದಿ ಅದಾರ ಮೆಟ್ಟಿಗೆ ಹೆಚ್ಚಿದವ್ರ. ಈಕೆ ಬಂದಾಳ ನನಗ ಮೆಟ್ಟಿಗೆ ಹಸ್ತನತ್ ಮಾಸ್ತರ್.
ಎಲ್ಲಿ ಮೆಟ್ಟಿಗೆ ಹಚ್ತಾಳ?
ಸುಳ್ಳು ಹೇಳ್ತಾಳ ಸುಳ್ಳು. ಯಾಕಂದ್ರ ನೋಡು, ಮಾತಾಡುವಲ್ಲ ಭಾಳ ಗದ್ದಲ ಬಿದ್ದೈತಿ ಮಾಸ್ತರ್.
ಹೌದ.
ಒಂದ ಮಾತ ಏನ್ ಹೇಳ್ಬೇಕಾಗೈತಿ?
ಏನಪ್ಪ?
ಯಾಕಂದ್ರ ಕೇಳಾಕ ತುಸು ಹೊತ್ತೈತಿ ಟೈಮ್ ಮಾಸ್ತರ್.
ಹೆಂಗ?
ನೀ ಯಾರು ತಮ್ಮ ಅಂತ ಕೇಳಿದಾಗ, ನನ್ನ ಹೆಸರು ಲಕ್ಷ್ಮಣ್, ನಮ್ಮ ತಂದೆ ಹೆಸರು ಭೀಮಪ್ಪ, ಅಡ್ಡ ಹೆಸರು ಶಾವ್ರಿಕಿ, ತಾಲೂಕು ರಾಯಬಾಗ, ಜಿಲ್ಲಾ ಬೆಳಗಾವ, ಕಣದಾಳ ನಮ್ಮ ಗ್ರಾಮ ಅಂತ ಹೇಳ್ಬೇಕಾಕೈತಿ.
ಹಾ. ಹಾ. ಹಾ.
ಯಾವಾಗ?
ಕೇಳಿದಾಗ.
ಕೇಳಿದಾಗ ಇದನ್ನೆಲ್ಲ ಹೇಳ್ಬೇಕಾಕತಿ.
ಹಾ.
ಈಕೆ ಬಾಳಿನ ದೊಡ್ಡ ಸ್ಥಾನದ ಊರಿಗೆ ಹೋಗ್ಯಾಳ ಮಾಸ್ತರ್.
ಹೌದ.
ನಡಿಲಿನ ಭಾಳ.
ಹಾ.